ಯುಗಾದಿ ಹಬ್ಬದ ಹೊಸ ತೊಡಕು ಸಡಗರ ಜೋರಾಗಿದೆ. ಬೆಳ್ಳಂಬೆಳಗ್ಗೆಯೇ ಮಟನ್ ಅಂಗಡಿಗಳ ಮುಂದೆ ಮಾಂಸಪ್ರಿಯರು ಸಾಲು ಕಟ್ಟಿ ನಿಂತಿದ್ದಾರೆ. ಮುಂಜಾನೆಯಿಂದಲೇ ಕ್ಯೂನಲ್ಲಿ ನಿಂತು ಮಾಂಸ ಖರೀದಿ ಮಾಡುತ್ತಿದ್ದಾರೆ. ಈ ಬಾರಿಯ ಯುಗಾದಿ ಭಾನುವಾರ ಬಂದಿತ್ತು. ಮೂರನೆಯ ದಿನ ಸೋಮವಾರ ಬಂದ ಹಿನ್ನೆಲೆಯಲ್ಲಿ ಮಂಗಳವಾರ ಮಾಂಸಾಹಾರಿಗಳು ಇಂದು ಹೊಸ ತೊಡಕು ಆಚರಣೆ ಮಾಡುತ್ತಿದ್ದಾರೆ. ಚಳ್ಳಕೆರೆ ನಗರ ಸೇರಿದಂತೆ ಗ್ರಾಮೀಣ ಭಾಗದಲ್ಲೂ ಮಟನ್ ಖರೀದಿಗೆ ಜನರು ಮುಗಿಬಿದ್ದಿದ್ದಾರೆ. ಯುಗಾದಿ ಹಬ್ಬದ ಕೊನೆ ದಿನವಾದ ಇಂದು ನಗರದ ಮಟನ್ ಮಾರುಕಟ್ಟೆಯಲ್ಲಿ ಮಾಂಸ ಖರೀದಿಸಲು ಮುಗಿಬಿದ್ದಿದ್ದಾರೆ.
ನಮಸ್ಕಾರ ಸ್ವಾಮಿ.
ಈ ವರ್ಷ ಕೂಡ ಹೊಸ ವರ್ಷದ ಶುಭಾಶಯಗಳೊಂದಿಗೆ ಆಗಲೇ ಜನ ಕೂಡ ಇವತ್ತು ಎರಡು ವರ್ಷ ಎರಡು ದಿನಗಳನ್ನು ಆ- ಆಚರಣೆ ಮಾಡಿಬಿಟ್ಟು ಯುಗಾದಿ ಹಬ್ಬನ ಪ್ರತಿ ವರ್ಷ ಕೂಡ ಒಂದು ಕರಿ ಅಂತಕ್ಕಂಥದ್ದು ಇಲ್ಲಿ ಆಂಧ್ರ ಲಾಸ್ಟ್ ಬಾರ್ಡರ್ ಆಗೋದ್ರಿಂದ ಅತಿ ಹೆಚ್ಚು ಜನ ಈ ತಿನ್ನಂತ ಜನ ಇರೋದ್ರಿಂದ, ಮತ್ತೆ ಮುಸ್ಲಿಮ್ಸ್ ಹಬ್ಬ ಅವ್ರ ರಂಜಾನ್ ಹಬ್ಬ ಕೂಡ ನಮ್ದು ಯುಗಾದಿ ಹಬ್ಬ ಕೂಡ ಎರಡು ಜಾತ್ರೆಗೆ ಬಂದಿರೋದ್ರಿಂದ, ಆಮೇಲೆ ಪ್ರತಿ ಯಾವಾಗಲೂ ಸಂಪ್ರದಾಯವಾಗಿ ಎರಡನೇ ದಿವಸ ಹಬ್ಬ ಆದ್ಮೇಲೆ ಮೂರನೇ ದಿವಸ ಕರಿ ಅಂತಕ್ಕಂಥದ್ದು ಮಟನ್ ಅಂತ ತಿಂತಕ್ಕಂಥ ಒಂದು ಸಂಪ್ರದಾಯ ಬಂದಿದೆ. ಹಾಗಾಗಿ ಮಂಗ ಅದ ಅತಿ ಸ್ಪೆಷಲ್ ಆಗಿ ಮಂಗಳವಾರ ಮಂಗಳವಾರ ಅಂದ್ರೆ ಪ್ರತಿ ವಾರ ಕೂಡ ಮಂಗಳವಾರ ಮಟನ್ ತಿಂತಾರೆ ನಮ್ಮ ಜನ. ಹಾಗಾಗಿ ಈ ಹಬ್ಬ ಎರಡು ದಿವಸ ನಂತರ ಈಗ ಹೋಳಿ ಅದು ಇದು ತಿಂದ್ಬಿಟ್ಟು ಈಗ ಮಟನ್ ತಿನ್ನೋದಕ್ಕೆ ಒಂದು ಕರಿ ಅನ್ನತಕ್ಕಂಥದ್ದು ಬಹಳ ಕ್ರೌಡ್ ಇದೆ. ನೋ- ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಫುಲ್ ಜನ ಇದ್ದಾರೆ. ಹಾಗಾಗಿ ಮಟನ್ ಕೂಡ ಸಿಗ್ತಾ ಇರಲ್ಲ. ಹಾಗಾಗಿ ಅತ್ಯಂತ ಹೆಚ್ಚಿನ ಬೇಡಿಕೆ ಐತೆ ಇವತ್ತು ಮಂಗಳವಾರ ಆಗಿರೋದ್ರಿಂದ. ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ಅತಿ ಹೆಚ್ಚು ಜನ ತಿಂತಕ್ಕಂಥ ಒಂದು ಸಂಪ್ರದಾಯ ಇರೋದ್ರಿಂದ, ಅದು ಹಿಂದಿನ ಅನಾದಿ ಕಾಲದಿಂದಲೂ ಕೂಡ ಎರಡು ದಿವಸ ಆದ ನಂತರ ಮತ್ತೆ ಮೂರನೇ ದಿವಸಕ್ಕೆ ಕರಿ ಅಂತಕ್ಕಂಥದ್ದು ಮಟನ್ ತಿಂತಕ್ಕಂಥದ್ದು ಸಂಪ್ರದಾಯ. ಹಾಗಾಗಿ ಅತಿ ಹೆಚ್ಚು ಪ್ರತಿ ವರ್ಷದಿಂದ ಈ ವರ್ಷ ಕೂಡ ಅತಿ ಹೆಚ್ಚು ಜನ ಈ ರಂಜಾನ್ ಹಬ್ಬ ಮತ್ತೆ ಮ- ನಮ್ಮ ಹಿಂದೂ ಹಬ್ಬ ಎರಡು ಜೊತೆಗೆ ಬಂದಿರೋದ್ರಿಂದ ಅತಿ ಹೆಚ್ಚು ಬೇಡಿಕೆ ಇ- ಇರೋದ್ರಿಂದ ಜನ ನೀವು ನೋಡ್ತಾ ಇರ್ಬೋದು ಲೈವ್ ಅಲ್ಲಿ ಅತಿ ಹೆಚ್ಚು ಜನ ಬಂದಿರೋದ್ರಿಂದ ಇವತ್ತು ಮಟನ್ ಸಿಗ್ತಾನೆ ಇಲ್ಲ. ಹಾಗಾಗಿ ಹೆಚ್ಚು ಬೇಡಿಕೆ ಐತೆ ಮತ್ತೆ ಜನ ರೇಟ್ ಕೂಡ ಜಾಸ್ತಿ ಮಾಡಿದ್ದಾರೆ. ಹಾಗಾಗಿ ಇವತ್ತು ಒಳ್ಳೆ ಸಂಪ್ರದಾಯ ಪ್ರಕಾರ ಇವತ್ತೆಲ್ಲರೂ ಕೂಡ ಮಟನ್ ತಿನ್ಬೇಕನ್ನೋ ಒಂದು ಆಸೆ ಇರುತ್ತೆ.
ಏನು ರೇಟ್ ಇದೆ ಕೆ ಜಿ?
ಸುಮಾರು ಏಳ್ನೂರು ಅಂದ್ರೆ ಸಾವಿರ ರೂಪಾಯಿವರೆಗೂ ಇವತ್ತು ಮಾರ್ತಾ ಇದ್ದಾರೆ. ಹಾಗಾಗಿ ಜ ಅದು ಸಿಗ್ತಾ ಇಲ್ಲ. ಈಗ ನೋಡಿ ಎಷ್ಟು ಕ್ರೌಡ್ ಇದೆ ಇವತ್ತು, ಕ್ರೌಡ್ ಇದೆ, ಯಾರಿಗೂ ಒಂದು ಕೆಜಿ ಕೂಡ ಸಿಗ್ತಾ ಇಲ್ಲ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಬೇಡಿಕೆ ಐತೆ ಅಂತಕ್ಕಂಥದ್ದು, ಜನ ಹೆಚ್ಚು ಹೆಚ್ಚು ತಿನ್ನೋಂಥ ಅಭ್ಯಾಸ ಇರೋದ್ರಿಂದ ಹಾಗಾಗಿ ಜನ ಎಲ್ಲ ಈ ಮುಸ್ಲಿಮ್ಸು ಮತ್ತೆ ನಮ್ಮ ಹಿಂದೂ ಜನಗಳು ಎರಡು ಸೇಮ್ ಒಂದೇ ಒಂದು ದಿನ ಬಂದಿರೋದ್ರಿಂದ ಅತ್ಯಂತ ಹೆಚ್ಚಿನ ಬೇಡಿಕೆ ಇವತ್ತು ಮಟನ್ಗಿದೆ. ಹಾಗಾಗಿ ಆ, ಬೇಡಿಕೆ ಕೂಡ ಜಾಸ್ತಿ ಆಗಿದೆ, ರೇಟು ಕೂಡ ಜಾಸ್ತಿ ಆಗಿದೆ, ಅಥವಾ ಜನ ಕೂಡ ಜಾಸ್ತಿ ಆಗಿದ್ದಾರೆ. ಹಾಗಾಗಿ ಇಲ್ಲಿ ಕ್ರೌಡ್ ಯಾರಿಗೂ ಸಿಗ್ತಾ ಇಲ್ಲ, ಕೆಲವೆಲ್ಲ ಅರ್ಧ ಜನ ವಾಪಸ್ ಹೋಗಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಒಂದು ಏನಾದ್ರು ಒಂದು ಸಿಗೋಂಥ ವ್ಯವಸ್ಥೆ ಮಾಡ್ಬೇಕಂತ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾರೆ.
ನಿಮ್ಮ ಹೆಸರು?
ನಮ್ಮ ಹೆಸರು ತಿಪ್ಪೇಸ್ವಾಮಿ.